ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಪ್ರತಿಯೊಂದು ದಿನವೂ ನಮಗೆ ಶ್ರೇಷ್ಠ. ಪ್ರತಿಯೊಂದು ದಿನದಲ್ಲಿ ನಾವು ದೇವರ ನಾಮಸ್ಮರಣೆಯನ್ನ ಮಾಡುತ್ತೇವೆ. ದೇವರ ನಾಮಸ್ಮರಣೆ ನಮ್ಮ ಬದುಕಿಗೆ ಅತಿ ಶ್ರೇಷ್ಠಕರವಾದದ್ದು. ದೇವರ ನಾಮಸ್ಮರಣೆಯನ್ನು ಮಾಡುವಾಗ ನಾವು ನವಚೈತನ್ಯವನ್ನು ಪಡೆಯುತ್ತೇವೆ, ಉದ್ಧಾರವಾಗುತ್ತೇವೆ. ಮಾತ್ರ ಇಲ್ಲ, ನಮಗಿರುವಂತಹ ಎಲ್ಲವೂ ಸಹ ನಮ್ಮಿಂದ ದೂರವಾಗುತ್ತದೆ. ದೇವರ ನಾಮಸ್ಮರಣೆ ಮಾಡುವಾಗ ನಮ್ಮ ಮನಸ್ಸಿನ ಒತ್ತಡಗಳು ದೂರವಾಗುತ್ತದೆ. ಮನೆಯಲ್ಲಿ ಸರಿಯಿಲ್ಲದೆ ಇರುವಂತಹ, ಡಿಪ್ರೆಸ್ ಆಗಿರುವಂತಹ, ಟೆನ್ಷನ್ ಆಗುವಂತಹ ನಮ್ಮ ಜೀವಿತದಲ್ಲಿ ನಮಗೆ ಸಿದ್ಧ ಔಷಧ ದೇವರ ನಾಮಸ್ಮರಣೆ. ಮೌನವಾಗಿ ಕುಳಿತು ದೇವರನ್ನ ಸ್ಮರಿಸುವಂಥದ್ದು, ಸ್ತುತಿಸುವಂಥದ್ದು. ಅಂದರೆ ದೇವರ ಮುಂದೆ ಕೂತ್ಕೊಂಡು ಬರೇ ಮಾತನಾಡುವುದಲ್ಲ, ದೇವರ ನಾಮವನ್ನು ಸ್ಮರಣೆ ಮಾಡಿ ಮೌನವಾಗಿ ದೇವರನ್ನ ಸ್ತುತಿಸುವಂಥದ್ದು ದೇವರ ನಾಮಸ್ಮರಣೆ. ಹೀಗೆ ನಾವು ಮಾಡುವಾಗ ನಮ್ಮ ಮನಸ್ಸಿನ ಮೇಲೆ ಇರುವಂತಹ ಒತ್ತಡಗಳು, ಭಾರಗಳು ನಮ್ಮಿಂದ ದೂರವಾಗುತ್ತದೆ. ನೋಡಿ, ಕೀರ್ತನೆಗಾರ 85ನೇ ಅಧ್ಯಾಯದಲ್ಲಿ 4ನೇ ವಚನವನ್ನ ನಮ್ಮ ಮುಂದೆ ಇಡುವಾಗ ಆತನು ಹೇಳುತ್ತಾನೆ, ಪುನಶ್ಚೇತನಗೊಳಿಸೆಮ್ಮನು ದೇವ ಉದ್ಧಾರಕ, ತೊರೆದು ಬಿಡು ನಮ್ಮ ಬಗ್ಗೆ ನಿನಗಿರುವ ಸಿಟ್ಟು ಸಿಡುಕ ಎಂಬುದಾಗಿ. ನಮ್ಮನ್ನು ಪುನಶ್ಚೇತನಗೊಳಿಸುವವರು ಆ ದೇವರೇ, ನಮ್ಮನ್ನು ಉದ್ಧಾರ ಮಾಡುವವರು ಆ ದೇವರೇ. ಅದರಿಂದಲೇ ನಾವು ದೇವರ ಸಾನ್ನಿಧ್ಯದಲ್ಲಿರಬೇಕು, ದೇವರೊಂದಿಗಿರಬೇಕು, ದೇವರ ನಾಮಸ್ಮರಣೆಯನ್ನು ಮಾಡಬೇಕು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು, ಆಳವಾಗಿ ಚಿಂತಿಸು. ಇವತ್ತು ನಾವು ದೇವರ ನಾಮಸ್ಮರಣೆಯನ್ನು ಮಾಡೋದಕ್ಕೆ ಬದಲಾಗಿ ಹೆಚ್ಚಾಗಿ ಮನುಷ್ಯನ ನಾಮಸ್ಮರಣೆಯನ್ನು ಮಾಡುತ್ತೇವೆ. ಮನುಷ್ಯನ ಮಾಡುವ ಸಹಾಯಕ್ಕಾಗಿಯೇ ಹಿಂದೆ ಇರುತ್ತೇವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಿನ್ನ ಜೀವಿತದಲ್ಲಿ ನೀನು ಮನೋವೇದನೆಯಲ್ಲಿರ್ಬೋದು, ಮನೋವ್ಯಾಧಿಯಲ್ಲಿರ್ಬೋದು, ಮನದಲ್ಲಿ ಸರಿಯಿಲ್ಲದಿರಬಹುದು. ನನಗೂ ನಿನಗೂ ಕಾರಣವೇನು? ಆದರೆ ಇಂಥ ಸಂದರ್ಭದಲ್ಲಿ ನಾನು ಮಾಡುತ್ತಿರುವುದೇನು? ವೈದ್ಯರು ಅವಶ್ಯಕ, ಹೌದು. ಕೌನ್ಸಿಲಿಂಗ್ ಅವಶ್ಯಕ, ಹೌದು. ಪ್ರಾರ್ಥನೆ ಅವಶ್ಯಕ, ಹೌದು. ಆದರೆ ಅಷ್ಟರ ಮಟ್ಟಿಗೆ ನಮ್ಮ ಮನಸ್ಸನ್ನ ಸಮತೋಲನವಾಗಿಸಿಕೊಳ್ಳಬೇಕು. ನಮ್ಮ ಮನಸ್ಸಿನ ಮೇಲೆ ಒತ್ತಡವನ್ನು ಬೀರಲು ನಾವು ಅನುಮತಿಯನ್ನು ಕೊಡಬಾರದು. ಮೌನ ತಾಳಬೇಕು, ದೇವರ ಮುಂದೆ ಕುಳಿತುಕೊಳ್ಳಬೇಕು, ದೇವರ ನಾಮಸ್ಮರಣೆಯನ್ನು ಮಾಡಬೇಕು.
ನನ್ನ ಸಹೋದರನೇ, ಸಹೋದರಿಯೇ, ಆ ಕೀರ್ತನೆಗಾರನ ಅನುಭವದಲ್ಲಿ ಆತನು ಹೇಳುತ್ತಾನೆ, ದೇವರನ್ನು ನೋಡಿ ಹೇಳುತ್ತಾನೆ, ನನ್ನ ಮೇಲೆ ನೀನು ಸಿಟ್ಟುಕೊಳ್ಳಬೇಡ, ನೀನು ಸಿಟ್ಟುಕೊಳ್ಳಬೇಡ ಎಂಬುದಾಗಿ ಹೇಳುತ್ತಾನೆ. ಯಾಕೆಂದ್ರೆ ನೀನು ನನ್ನನ್ನು ಉದ್ಧಾರ ಮಾಡುವವನು, ನನ್ನ ಹೊಸ ಜೀವನವನ್ನು ನನಗೆ ಕೊಡುವವನು, ಪುನಶ್ಚೇತನಗೊಳಿಸುವವನು. ಅದರಿಂದ ನೀನು ಸಿಟ್ಟು ಮಾಡಿದರೆ ನಾನು ಉದ್ಧಾರ ಆಗಲಿಕ್ಕೆ ಆಗೋದಿಲ್ಲ. ನೀನು ಸಿಟ್ಟು ಮಾಡಿದರೆ ನಾನು ಹೊಸ ಜೀವನವನ್ನು ಮಾಡಲಿಕ್ಕೆ ಆಗುವುದಿಲ್ಲ. ಅದರಿಂದ ನನ್ನನ್ನು ನೀನು ಉದ್ಧಾರ ಮಾಡು ಎಂಬುದಾಗಿ ಕೀರ್ತನೆಗಾರ ದೇವರಲ್ಲಿ ಪ್ರಾರ್ಥಿಸುತ್ತಾನೆ. ಹೀಗೆ ನಮ್ಮ ಜೀವಿತದಲ್ಲಿಯೂ ಸಹ ಈ ಸಿಟ್ಟು ಸಿಡುಕುಗಳ ನಿಮಿತ್ತವಾಗಿ ನಾವು ನಮ್ಮ ಜೀವಿತದಲ್ಲಿ ಸಮಾಧಾನ, ಸಂತೋಷವನ್ನು ಕಳೆದುಕೊಂಡು ಬಿಡುತ್ತೇವೆ. ಈ ಯಾವಾಗ ಸಿಟ್ಟು ಸಿಡುಕುಗಳು ನಮ್ಮನ್ನ ಕಾಡುತ್ತವೆ ಎಂಬುದಾದರೆ, ನಮ್ಮ ಮನನೆಲೆ ತಪ್ಪಿ ಹೋಗುವಾಗ, ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುವಾಗ, ಹಾಗೂ ನಾವು ಇನ್ನೊಬ್ಬರ ಮನಸ್ಸಿನ ಮೇಲೆ ಪರಿಣಾಮ ಬೀರಲು ಕಾರಣವಾಗುವಾಗ, ನಮ್ಮ ಕುಟುಂಬಗಳ ಮೇಲೆ ಪರಿಣಾಮ ಬೀರಲು ಕಾರಣವಾಗುವಾಗ, ನಮ್ಮ ಮಾತಿನ ಮೂಲಕವಾಗಿ, ನಮ್ಮ ನಡೆನುಡಿಯ ಮೂಲಕವಾಗಿ, ನಮ್ಮ ಸ್ವಭಾವಗಳ ಮೂಲಕವಾಗಿ ನಾವು ಮನನೆಲೆಯನ್ನ ಕಳೆದುಕೊಳ್ಳುತ್ತೇವೆ, ಮನೋವ್ಯಾಧಿಗೆ ಒಳಗಾಗುತ್ತೇವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು, ನಿನ್ನನ್ನು ನೀನು ಪರಿವರ್ತಿಸಿಕೊ. ಈ ಬೆಳಗಿನ ಸುಪ್ರಭಾತದಲ್ಲಿ ದೇವರ ಸಾನ್ನಿಧ್ಯದಲ್ಲಿ ಕುಳಿತಿರುವಂತಹ ದೇವರ ಮಗನೇ, ಮಗಳೇ, ಆ ದೇವರಲ್ಲಿ ಯಾಚಿಸು. ಕೀರ್ತನೆಗಾರನಂತೆ ದೇವರಲ್ಲಿ ಕೇಳು, ಪುನಶ್ಚೇತನಗೊಳಿಸೆಮ್ಮನು ದೇವಾ ಉದ್ಧಾರಕ, ತೊರೆದು ಬಿಡು ನಮ್ಮ ಬಗ್ಗೆ ನಿನಗಿರುವ ಸಿಟ್ಟು ಸಿಡುಕ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ 85ನೇ ಅಧ್ಯಾಯ ವಾಕ್ಯ 4. ಪುನಶ್ಚೇತನಗೊಳಿಸೆಮ್ಮನು ದೇವ ಉದ್ಧಾರಕ, ತೊರೆದು ಬಿಡು ನಮ್ಮ ಬಗ್ಗೆ ನಿನಗಿರುವ ಸಿಟ್ಟು ಸಿಡುಕ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ. ಈಗ ಸ್ವಾಮಿ, ನಿಮ್ಮ ಸಾನ್ನಿಧ್ಯದಲ್ಲಿ ಪ್ರಾರ್ಥಿಸುತ್ತಿರುವಂತಹ ನಿನ್ನ ಮಕ್ಕಳ ಪ್ರಾರ್ಥನೆಗಳನ್ನು ಆಲಿಸಿರಿ ರಾಜ. ಸ್ವಾಮಿ, ನಮ್ಮ ಮನೆಯ ಮೇಲೆ, ನಮ್ಮಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಕುಟುಂಬದಲ್ಲಿ, ಪರಿಸರದಲ್ಲಿ ನಾವು ನೋಡುತ್ತೇವೆ ಸ್ವಾಮಿ ದೇವ, ಅನುಭವಿಸುತ್ತಾ ಇದ್ದೇವೆ ಸ್ವಾಮಿ ದೇವ, ಮನೆ ನೆಲೆ ಇಲ್ಲದ, ಸರಿ ಇಲ್ಲದಂತಹ ಜನರ ಹೋರಾಟಗಳನ್ನ ಹಾಗೂ ನಮ್ಮ ಜೀವಿತದಲ್ಲಿ ಸಮಾಧಾನವಿಲ್ಲದಂತಹ ಹೋರಾಟಗಳನ್ನ. ಸ್ವಾಮಿ, ಇದು ಯಾವ ಕಾರಣಕ್ಕಾಗಿ ಎಂದು ನಾವು ಅರಿಯಲು ಸಾಧ್ಯವಾಗುತ್ತಾ ಇಲ್ಲ. ಏಕೆಂದರೆ ನಾವು ಅಜ್ಞಾನಿಗಳಾಗಿದ್ದೇವೆ ರಾಜ. ನಿಮ್ಮ ಸುಜ್ಞಾನವನ್ನು ಕರುಣಿಸಿ ಆಶೀರ್ವದಿಸಿರಿ ರಾಜ. ಅಪ್ಪ ತಂದೆಯೇ, ನಾವು ಪ್ರಾರ್ಥಿಸುತ್ತೇವೆ, ಪ್ರಾರ್ಥಿಸುತ್ತೇವೆ ರಾಜ, ಆದರೆ ನಮ್ಮ ಮನಸ್ಸು ಸಮತೋಲನದಲ್ಲಿ ಇಲ್ಲ ರಾಜ. ಪ್ರಾರ್ಥಿಸುತ್ತೇವೆ, ಚಿಂತಿಸುತ್ತೇವೆ, ಪ್ರಾರ್ಥಿಸುತ್ತೇವೆ, ಕಚ್ಚಾಡುತ್ತೇವೆ, ಪ್ರಾರ್ಥಿಸುತ್ತೇವೆ, ಕೋಪಗೊಳ್ಳುತ್ತೇವೆ, ಪ್ರಾರ್ಥಿಸುತ್ತೇವೆ, ತಪ್ಪಾದುದನ್ನೇ ಚಿಂತಿಸುತ್ತೇವೆ. ಯೇಸುವೇ, ಕಾರಣ ನಾವು ಸಹ ಮನನೆಲೆಯನ್ನು ಕಳೆದುಕೊಂಡಿದ್ದೇವೆ ರಾಜ.
ನಮ್ಮ ಮನಸ್ಸು ಬಾಧಿಸಲ್ಪಟ್ಟಿದೆ ರಾಜ, ಕರುಣಿಸಿರಿ ರಾಜ. ಇಂಥ ಒಂದು ಸ್ವಭಾವದಲ್ಲಿರುವಂತಹ ಇಡೀ ವಿಶ್ವದ ಎಲ್ಲ ಮಕ್ಕಳನ್ನು ಸಮರ್ಪಿಸಿಕೊಡುತ್ತೇವೆ ರಾಜ. ಕರುಣೆ ತೋರಿ ರಾಜ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಈ ಮಕ್ಕಳ ಮನನೆಲೆಗಳನ್ನು ಆಶೀರ್ವದಿಸಿರಿ ರಾಜ. ಇವರ ಮೇಲೆ ಕರುಣೆ ತೋರಿರಿ ರಾಜ. ನಿಮ್ಮ ಅಭಯಹಸ್ತವನ್ನು ಚಾಚಿರಿ ರಾಜ. ಇವರಿಗೆ ಸಮಾಧಾನವನ್ನು ಕೊಡಿರಿ, ಸಂತೋಷವನ್ನು ಕೊಡಿರಿ, ನೆಮ್ಮದಿಯನ್ನು ಕೊಡಿರಿ ರಾಜ. ಇವರ ಮನನೆಲೆಗಳು ಸಮತೋಲನವಾಗಲಿ ರಾಜ. ಇವರ ಕುಟುಂಬದಲ್ಲಿರುವ ಸದಸ್ಯರ ಮನನೆಲೆಗಳು ಸಮಾಧಾನವಾಗಲಿ ರಾಜ. ಪತಿ ಪತ್ನಿಯಲ್ಲಿರುವಂತಹ ಹೋರಾಟಗಳು ಸ್ವಾಮಿ ಸಮಾಧಾನದ ನೆಲೆಗೆ ಬರಲಿ ರಾಜ. ಅಪ್ಪ, ಇವರ ಮನಸ್ಸಿನ ಭಾರ, ಹೋರಾಟ, ದುಃಖ, ವೇದನೆಗಳು ಸ್ವಾಮಿ ಇವರ ಮನನೆಲೆಯನ್ನು ಕದಡದಂತೆ ಮಾಡಿರಿ ಸ್ವಾಮಿ ದೇವ. ನಿಮ್ಮ ನಾಮಸ್ಮರಣೆಯಲ್ಲಿ ಇವರು ಒಂದಾಗುವಂತೆ ಮಾಡಿರಿ ರಾಜ. ಈ ಮಕ್ಕಳನ್ನು ಉದ್ಧರಿಸಿರಿ ರಾಜ. ನಿಮ್ಮ ಮುಂದೆ ಕುಳಿತು ಪ್ರಾರ್ಥಿಸುವಂತೆ, ನಿಮ್ಮ ಮುಂದೆ ಸ್ವಾಮಿ ತಮ್ಮನ್ನೇ ತಾವು ಸಮರ್ಪಿಸಿಕೊಳ್ಳುವಂತೆ ಮಾಡಿರಿ ರಾಜ. ಸ್ವಾಮಿ, ಇವರ ಮೇಲೆ ಪರಿಣಾಮ ಬೀರಿರುವಂತಹ ಎಲ್ಲ ವಿಧವಾದಂತಹ ಹೋರಾಟಗಳು ನೀಗಿ ಹೋಗಲಿ ರಾಜ. ಇವರ ಕುಟುಂಬ ಜೀವಿತವು ಉದ್ಧಾರದೊಂದಿಗೆ, ಆಶೀರ್ವಾದದೊಂದಿಗೆ, ಶಾಂತಿ ಸಮಾಧಾನದಲ್ಲಿ ನೆಲೆಯಾಗಲಿ ರಾಜ. ತಲೆಯಿಂದ ಪಾದದವರೆಗೂ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್, ಆಮೇನ್.
ಆಮೇನ್.
ಆಮೇನ್.